ಭಾನುವಾರದ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ಮಡಿಕೆ ಒಡೆಯೋ ಅಗ್ರೆಸಿವ್ ಆಕ್ಟಿವಿಟಿ ನಡೆಸಿದ ಸ್ಪರ್ಧಿಗಳ ಕಿಚ್ಚು ಇನ್ನೂ ಆರಿದಂತಿಲ್ಲ. ಬದಲಿಗೆ ಹೊಸ ವಾರದ ಮೊದಲ ದಿನ ಅದು ಜೋರಾಗಿ ಧಗಧಗಿಸ್ತಾ ಇದೆ. ಪರಿಣಾಮ ಹೇಗಿದೆ ಅನ್ನೋದು ಬಿಡುಗಡೆ ಮಾಡಿರೋ ಪ್ರೋಮೋದಲ್ಲಿ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಮನೆಯ ಸುದ್ದಿಗಳು ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಸಾರ ಆಯಿತು. ಚರ್ಚೆಯಾಗೋದು ದಿನವೂ ನೋಡ್ತಲೇ ಇರ್ತೀವಿ. ಆದ್ರೆ ಈ ವಾರ ಬಿಗ್ ಬಾಸ್ ಮನೆಯೊಳಗೆ ಒಂದು ಸ್ಪೆಷಲ್ ಇದೆ. ನಮಸ್ಕಾರ, ಬಿಗ್ ಬಾಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಹೆಡ್ಲೈನ್ಸ್ ಎಂಬ ಧ್ವನಿ ಬಿಗ್ ಬಾಸ್ ಮನೆಯೊಳಗೆ ಮುಳುಗಿದೆ. ಅಂದಹಾಗೆ ಇದು ಈ ವಾರ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಕೊಟ್ಟ ಹೊಸ ಟಾಸ್ಕ್. ಈ ಟಾಸ್ಕ್ ಅನ್ನ ಅನ್ವಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗಿನ ಘಟನಾವಳಿಗಳು, ಸ್ಪರ್ಧಿಗಳ ವರ್ತನೆ, ಅವರ ಕುರಿತಾದ ಅಭಿಪ್ರಾಯವನ್ನ ಸುದ್ದಿ ರೂಪದಲ್ಲಿ ಓದ್ತಾರೆ. ಅದ್ರ ಬಗ್ಗೆ ಪ್ಯಾನೆಲ್ ಡಿಸ್ಕಷನ್ ಕೂಡ ನಡೆಯುತ್ತೆ. ತಮ್ಮ ಹೇಳಿಕೆಗಳಿಗೆ ಸ್ಪರ್ಧಿಗಳು ಸ್ಪಷ್ಟೀಕರಣ ಕೊಡ್ತಾರೆ, ಅದರ ವಿರುದ್ಧವಾಗಿರೋರು ಅದಕ್ಕೆ ಕೌಂಟರ್ ಕೊಡ್ತಾರೆ. ಒಟ್ಟಾರೆ ಇಷ್ಟು ದಿನ ಬಿನ್ ಬ್ಯಾಗ್ಗಳಲ್ಲಿ, ಕಿಚನ್ನಲ್ಲಿ, ಬೆಡ್ರೂಮ್ನಲ್ಲಿ, ಜೈಲ್ ಬಾಗ್ಲಲ್ಲಿ ನಡೀತಾ ಇದ್ದ ಗುಸುಗುಸು ಪಿಸು ಪಿಸು ಮಾತು, ಚರ್ಚೆಗಳು ಸ್ಪರ್ಧಿಗಳು ಉಳಿದ ಸ್ಪರ್ಧಿಗಳ ಎದುರಿಗೆ ಆಡ್ಬೇಕಿದೆ, ವಾದ ವಾಗ್ವಾದ ಮಾಡಬೇಕಿದೆ. ಮೊದಲನೇ ಭಾಗವಾಗಿ ಬಕೆಟ್ ವಿಚಾರ ಸುದ್ದಿ ಮನೆಯಲ್ಲಿ ಪ್ರಸ್ತಾಪ ಆಯಿತು. ಈ ಹಿಂದೆ ವಿನಯ್ ಅವರಿಗೆ karthik ಬಕೆಟ್ ಹಿಡಿತಾನೆ ಅಂತೆಲ್ಲ ಸಂಗೀತ ಮಾತಾಡಿದ್ರು. ಡ್ರೋನ್ ಪ್ರತಾಪ್ ಜೊತೆ ಮಾತಾಡ್ತಾ ವಿನಯ್ಗೆ karthik ಸಖತ್ ಬಕೆಟ್ ಹಿಡಿತಾನೆ ಅಂತೆಲ್ಲ ಹೇಳಿದ್ರು. ಸುದ್ದಿ ಮನೆಯಲ್ಲಿ ಅದೀಗ ಚರ್ಚೆಗೆ ಕಾರಣ ಆಗಿದೆ. ನಿರೂಪಕಿಯಾಗಿರೋ ತನಿಷಾ karthik ಎದುರಲ್ಲೇ ಸಂಗೀತ ಈ ಕುರಿತು ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ದಿನ ಬಕೆಟ್ ಹಿಡಿಯದೇ ಇರೋರು 70 ದಿನಗಳ ನಂತರ ಬಕೆಟ್ ಹಿಡಿಯೋ ಕಾರಣ ಏನು ಅಂತ ಸಂಗೀತ ಕೇಳಿದ್ದಾರೆ. ಈ ಕಾರಣದಿಂದ ಬಿಗ್ ಬಾಸ್ ಮನೆಯಲ್ಲಿ ಮಾತಿನ ಕಿಡಿ ಹೊತ್ಕೊಂಡಿದೆ. ಅದು ಏನೆಲ್ಲ ಗಲಾಟೆಗೆ ಕಾರಣವಾಗುತ್ತೆ ಕಾದು ನೋಡಬೇಕು. Digital desk, public music.